ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಭಾರತದ ಜೊತೆ ದ್ವಿಪಕ್ಷೀಯ ಮಾತುಕತೆ ಸಾಧ್ಯ ಇಲ್ಲ ಅಂತ China ಹೇಳಿದೆ. ಭಾರತದ ಜೊತೆ China ಮಾತುಕತೆ ನಡೆಸುವಂತಹ ವಾತಾವರಣವಿಲ್ಲ. ಹೀಗಾಗಿ ನಾಳೆ ನಡೆಯಲಿರುವಂತಹ ಶೃಂಗಸಭೆಯಲ್ಲಿ ದ್ವಿಪಕ್ಷೀಯ ಮಾತುಕತೆ ಅಸಾಧ್ಯ ಅಂತ China ಅಧ್ಯಕ್ಷ ಜಿನ್ಪಿಂಗ್ ಹೇಳಿದ್ದಾರೆ. ಭಾರತ China ಗಡಿ ಪ್ರದೇಶವಾದ ಸಿಕ್ಕಿಂ ಬೂದಿ ಮುಚ್ಚಿದ ಕೆಂಡದಂತಿದೆ. ಡೋಕ್ಲಾಮ್ ಪ್ರದೇಶದ ಹಕ್ಕಿಗಾಗಿ ಭಾರತ ಹಾಗೆ China ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದ್ದು, ನಿನ್ನೆಯಷ್ಟೇ China ಭಾರತಕ್ಕೆ ಯುದ್ಧ ಬೇಕು ಶಾಂತಿ ಬೇಕು ನಿರ್ಧರಿಸಿ ಅಂತ ಎಚ್ಚರಿಕೆಯನ್ನ ನೀಡಿತ್ತು. ಈ ಬೆನ್ನಲ್ಲೇ ಚೀನಾಗೆ ಪ್ರತಿಕ್ರಿಯಿಸಿರುವಂತಹ ಭಾರತ ಈ ವಿವಾದವನ್ನ ರಾಜತಾಂತ್ರಿಕತೆಯ ಮುಖಾಂತರವಾಗಿ ಬಗೆಹರಿಸಿಕೊಳ್ಳಬಹುದು ಅಂತ ಹೇಳಿತ್ತು. ಈ ಕುರಿತು ಮಾತನಾಡಿರುವಂತಹ ಕೇಂದ್ರ ರಕ್ಷಣಾ ಇಲಾಖೆಯ ರಾಜ್ಯ ಖಾತೆ ಸಚಿವ ಸುಭಾಷ್ ಭಾಮ್ರೆ, ಇಂಡೋ China ವಿವಾದವನ್ನ ಮಾತುಕತೆಯ ಮುಖಾಂತರವಾಗಿ ಪರಿಹರಿಸಿಕೊಳ್ಬೇಕಿದೆ. China ಯೋಧರು ವಿವಾದಿತ ಪ್ರದೇಶವನ್ನ ಬಿಟ್ಟು ಮೊದಲು ಎಲ್ಲಿದ್ರೂ ಅಲ್ಲಿಗೆ ತೆರಳಬೇಕು ಅಂತ ಹೇಳಿದ್ದರು. China ಸೈನಿಕರು ನಮ್ಮ ಪ್ರದೇಶವನ್ನ ಅತಿಕ್ರಮಣ ಮಾಡ್ಕೊಳ್ತಾ ಇದ್ದಾರೆ ಅಂತ ಭೂತಾನ್ ಆರೋಪಿಸಿದ್ದು, ಭದ್ರತೆಯ ಕಾಳಜಿಯಿಂದ ಈ ರೀತಿ ಹೇಳ್ತಾ ಇದ್ದೀವಿ ಅಂತ ಸುಭಾಷ್ ಭಾಮ್ರೆ ಹೇಳಿದ್ದರು. ಆದರೆ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಹೀಗೆ ಹೇಳಿರೋದು ಭಾರತ ಹಾಗೆ China ನಡುವಿನ ಸಂಬಂಧವನ್ನ ಮತ್ತಷ್ಟು ಬಿಕ್ಕಟ್ಟಿಗೆ ಈಗ ಸಿಕ್ಕಾಕೊಳ್ಳುವಂತೆ ಮಾಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೀಕ್ಷಿತ್. ನಾಗರಾಜ್ ದೀಕ್ಷಿತ್, ಈಗ ಆಲ್ರೆಡಿ ಡೋಕ್ಲಾಮ್ ವಲಯದಲ್ಲಿ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಒಂದು ಇದಕ್ಕೆ ಮಧ್ಯೆ ಸದ್ಯದ ಮಟ್ಟಿಗೆ ತಾತ್ಕಾಲಿಕ ಪರಿಹಾರ ಅಂತಂದ್ರೆ ನಾಡ್ದು ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ Modi ಹಾಗೆ ಜಿನ್ಪಿಂಗ್ ಮುಖಾಮುಖಿಯಾಗಿ ಒಂದು ಹಂತದ ಮಾತುಕತೆ ಮುಖಾಂತರವಾಗಿ ಪರಿಹರಿಸಿಕೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥ ನಿರೀಕ್ಷೆ ಇತ್ತು. ಈಗ ಅಲ್ಲೂ ಮಾತುಕತೆ ಸಾಧ್ಯ ಇಲ್ಲ ಅಂತಂದ್ರೆ ಇದು ಯಾವ ಕಡೆ ಹೋಗ್ಬಿಡುತ್ತೆ ಬೆಳವಣಿಗೆ ಅಂತ ಹೇಳಿ ನಾಗರಾಜ್ ದೀಕ್ಷಿತ್?
ಖಂಡಿತ ಇದೊಂದು ರೀತಿನಲ್ಲಿ ಆತಂಕ ಪಡುವಂತಹ ವಿಷಯವೇ ಆಗಿದೆ ಮಲ್ತೇಶ್. ಏನಂತಂದ್ರೆ ಆ ದೋಕ್ಲಾ ಅಂತ ನಾವು ಕರಿತೀವಿ, ಅದನ್ನ ಭೂತಾನ್ ದೋಕ್ಲಾನ್ ಅಂತ ಕರೀತದೆ, ದೋಕ್ಲಾಮ್ ಅಂತ ಕರೆಯುತ್ತೆ. ಇದು ಒಂದು ಟ್ರೈ ಜಂಕ್ಷನ್. ಭೂತಾನ್, ಭಾರತ ಮತ್ತು China ಈ ಮೂರು ದೇಶಗಳ ಒಂದು ಗಡಿ ಭಾಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿ ಒಂದು ರಸ್ತೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ China ಮುಂದಾಗಿದೆ. ಅದರಿಂದಾಗಿ ಭೂತಾನ್ ಮತ್ತು ಭಾರತ ಎರಡಕ್ಕೂ ಕೂಡ ಆತಂಕ ಸೃಷ್ಟಿಯಾಗಿದೆ. ಅದಕ್ಕೆ ಈ ಎರಡು ದೇಶಗಳು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಆ ಪ್ರದೇಶದಲ್ಲಿ ನಮ್ಮ ಗಡಿ ಭಾಗದಲ್ಲಿ ಇದ್ದಂತಹ ಎರಡು ಬಂಕರ್ಗಳನ್ನ ಕೂಡ China ಒಡೆದು ಹಾಕಿದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಯನ್ನ ಸೇನೆಯ ಹೆಚ್ಚುವರಿ ಪಡೆ ತುಕಡಿಗಳನ್ನ ಆ ಪ್ರದೇಶಕ್ಕೆ ಕಳಿಸಲಾಗಿತ್ತು, ಸಿಕ್ಕಿಂನ ಗಡಿ ಭಾಗಕ್ಕೆ ಕಳಿಸಲಾಗಿತ್ತು. ಅದನ್ನ China ಒಂದು ಆತಂಕ ಅಂತ ಪರಿಗಣಿಸಿದೆ. ಅವ್ರು ಹೇಳ್ತಾ ಇರೋದು ಏನು ಅಂತಂದ್ರೆ, ಎಲ್ಲಿ ತನಕ ನೀವು ಆ ನಿಮ್ಮ ಪಡೆಗಳನ್ನ ಆ ಗಡಿ ಭಾಗದಿಂದ ಹಿಂಪಡೆಯೋದಿಲ್ವೋ ಅಲ್ಲಿ ತನಕ ನಿಮ್ಮ ಜೊತೆ ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಒಂದು ದ್ವೈಪ ದ್ವಿಪಕ್ಷೀಯ ಮಾತುಕತೆಗಳಿಗೆ ಸೂಕ್ತವಾದಂತ ವಾತಾವರಣ ಸೃಷ್ಟಿಯಾಗಬೇಕಾದ್ರೆ ಮೊದಲು ನೀವು ಅಲ್ಲಿಂದ ಸೇನೆಯನ್ನ ಹಿಂಪಡೆಯಿರಿ ಅಂತ. ಆದ್ರೆ ಸೇನೆಯನ್ನ ಹಿಂಪಡೆದ ತಕ್ಷಣ ಮೊನ್ನೆ ನಾವೆಲ್ಲ ವಿಜುವಲ್ಸ್ ನಲ್ಲಿ ಕೂಡ ನೀವು ನೋಡಿರಬಹುದು, ಅಲ್ಲಿ ವಿಜುವಲ್ಸ್ ನಲ್ಲಿ ಬರ್ತಾ ಇರುತ್ತೆ. ಅಲ್ಲಿ ನೇರವಾಗಿ ನಮ್ಮ ಜಾಗದ ಒಳಗೆ, ನಮ್ಮ ಟೆರಿಟರಿ ಒಳಗಡೆ ಚೈನಾದ ಆರ್ಮಿ ನುಗ್ಗಿತ್ತು. ಅವರನ್ನ ದಖಲ್ ಮಾಡ ಅಂದ್ರೆ ಕೈಯಲ್ಲೇ ಫಿಸಿಕಲ್ ಆಗಿ ತಳ್ಳಲಾಗಿತ್ತು. ಯಾವುದೇ ವೆಪನ್ಸ್ ಅನ್ನ ಯೂಸ್ ಮಾಡದೆ ಫಿಸಿಕಲಿ ಅವರನ್ನ ಗಡಿ ಗಡಿಯಿಂದ ಆಚೆಗೆ ತಳ್ಳಲಾಯಿತು. ನಾವೀಗ ಅಲ್ಲಿ ಪಡೆಯನ್ನೇ ಇಡದೆ ಹೋದ್ರೆ ಅಥವಾ ಹೆಚ್ಚುವರಿ ಪಡೆಯನ್ನ ನಾವೇನು ಇಟ್ಟಿದ್ದೀವಿ ಆ ಪಡೆಯನ್ನ ವಾಪಸ್ ತಕೊಂಡ್ರೆ ಅದರ ನಡುಮಧ್ಯೆ ಈಗಾಗಲೇ ಅವ್ರು ಎರಡು ಬಂಕರ್ಗಳನ್ನ ಏನು ಒಡೆದು ಹಾಕಿದ್ದಾರೆ ನಮ್ಮ ಭಾಗದಲ್ಲಿ, ಆ ತರದ ಒಳನುಸುಳುವಿಕೆ ಮತ್ತು ಬಂಕರ್ಗಳನ್ನ ನಾಶ ಮಾಡ್ತಕ್ಕಂಥ ಪ್ರಕ್ರಿಯೆಗೆ China ಆರ್ಮಿ ಕೈ ಒಳಗ ಮಾಡ ಕೆಲಸವನ್ನ ಮಾಡಬಹುದು ಅನ್ನುವಂತಹ ಆತಂಕ ನಮಗಿದೆ. ಹಾಗಾಗಿ ನಾವು ಅಲ್ಲಿಂದ ಯುದ್ಧ ಏನು ನಮ್ಮ ಸೇನೆಯನ್ನ ಹಿಂತೆಗೆದುಕೊಳ್ಳುವಂತ ಸ್ಥಿತಿಯಲ್ಲಿ ನಾವಿಲ್ಲ ಅನ್ನುವಂತಹ ಮಾತನ್ನ ನಮ್ಮ ವಿದೇಶಾಂಗ ವ್ಯವಹಾರಗಳ ಮತ್ತು ಸೇನಾ ರಕ್ಷಣಾ ಇಲಾಖೆಯ ಮುಖ್ಯ ಮೂಲಗಳು ಹೇಳುತ್ತವೆ. ಈಗ ಇಂತಹ ಪರಿಸ್ಥಿತಿನಲ್ಲಿ ನೀವು ಸೇನೆಯನ್ನ ಹಿಂಪಡೆದ್ರೆ ಮಾತ್ರ ಮಾತುಕತೆ ಅನ್ನುವಂತ ಮಾತನ್ನ ಚೈನಾದ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ನಾಳೆ ಮತ್ತು ನಾಡಿದ್ದು ಎರಡು ದಿನ ಜರ್ಮನಿಯ Hamburg ನಲ್ಲಿ ಪ್ರಧಾನಿ Modi ಮತ್ತೆ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಅವರು ಜಿನ್ಪಿಂಗ್ ಅವರು ಕೂಡ ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಂದು BRICS ಸಮಾವೇಶ, ಇನ್ನೊಂದು ಏನು ಜಿ ಟ್ವೆಂಟಿ ಸಮಾವೇಶ. ಈ ಎರಡು ಸಮಾವೇಶಗಳಲ್ಲಿ ಅವರಿಬ್ರು ಕೂಡ ಭಾಗವಹಿಸ್ತಾರೆ. ಆ ಸಮಾವೇಶಗಳ ಹಿನ್ನೆಲೆಯಲ್ಲಿ ಇವರಿಬ್ರು ಕೂತ್ಕೊಂಡು ದ್ವಿಪಕ್ಷೀಯ ಮಾತುಕತೆ ನಡೆಸಬಹುದು ಅನ್ನುವಂತಹ ಒಂದು ಆಶೆ ವ್ಯಕ್ತವಾಗಿತ್ತು. ಆದರೂ ಕೂಡ ಏನೀಗ ವಿದೇಶಾಂಗ ವ್ಯವಹಾರಗಳ ಇಲಾಖೆ ಚೀನಾದ್ದು ಏನು ಅಧಿಕೃತವಾಗಿ ಹೇಳಿಕೆ ಕೊಟ್ಟಿದೆ. ಆದರೂ ಕೂಡ ಆ ವ್ಯವಹಾರಗಳ ವಿದೇಶಾಂಗ ವ್ಯವಹಾರ ವ್ಯವಹಾರಗಳ ತಜ್ಞರು ಹೇಳುವ ಪ್ರಕಾರ ಜಿನ್ಪಿಂಗ್ ಮತ್ತು Modi ತಮ್ಮ ವೈಯಕ್ತಿಕ ನೆಲೆಯಲ್ಲಿ, ತಮ್ಮ ವೈಯಕ್ತಿಕ ಸ್ನೇಹದ ನೆಲೆಯಲ್ಲಿ ಈ ವಿಷಯದನ್ನ ಪ್ರಸ್ತಾಪ ಮಾಡಿದ್ರು ಅಸಾಧ್ಯವೇನಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.
ಓಕೆ
ಆ ತರದ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ ಮಾಲ್ತೇಶ್.
ಓಕೆ ಧನ್ಯವಾದ ನಾಗರಾಜ್ ದೀಕ್ಷಿತ್.